ಸೊ ಈ Accupressure ಕ್ಲಾಸ್ ನಿಮ್ಗೆ ಟೂ ವೇ ನಲ್ಲಿ ಇರುತ್ತೆ. ಒನ್, ರೆಕಾರ್ಡಿಂಗ್ಸ್ ಪ್ಲೇ ಮಾಡ್ತೀವಿ. ಎರಡನೇದು, we are giving question answer sessions. ಪ್ರತಿ ಸರಿನೂ ಸೊ ಕ್ವಶನ್ ಆನ್ಸರ್ ಸೆಷನ್ಸ್ ತುಂಬಾ ಕಡಿಮೆ ಇದೆ, ನಾವು ಮಾತಾಡಿಲ್ಲ, ನಮಗೂ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಆ, ಈ ಒಂದು Accupressure ಕ್ಲಾಸ್ ಅಲ್ಲಿ every day one hour question answer session ಇರುತ್ತೆ and one hour video play ಮಾಡ್ತೀವಿ, recorded video, last time class ಆಗಿರೋದು. ಸೊ ಹೀಗಾಗಿ ನಿಮ್ಗೆ ರೆಕಾರ್ಡಿಂಗ್ಸ್ ಪ್ಲೇ ಮಾಡೋದ್ರಿಂದ ನಿಮ್ಗೆ ಕ್ಲಾಸ್ದು ಕಾನ್ಸೆಪ್ಟ್ ಗೊತ್ತಾಗುತ್ತೆ. ಸೊ ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತಾ ಹೋದ್ರೆ, acupressure and seed therapy questions ನಿಮ್ಗೆ ಆನ್ಸರ್ ಮಾಡ್ತಾ ಹೋದಾಗ ಡೆಫಿನೆಟ್ ಆಗಿ ನಿಮ್ಗೆ ಅದನ್ನ ಪ್ರಾಕ್ಟಿಕಲ್ ಆಗಿ ಹೇಗ್ ಮಾಡೋದು ಅಂತ ಒಂದು ಕ್ಲಾರಿಟಿ ಸಿಗುತ್ತೆ. So that you learn the case study, ಅದನ್ನ ಯಾವ ತರ ಮಾಡೋದು ಅಂತ ನಿಮ್ಗೆ ಈಚ್ ಇಂಡಿವಿಜುವಲ್ ಕ್ವಶನ್ಸ್, ಯಾರೇ ಕ್ವಶನ್ಸ್ ಕೇಳ್ಬೋದು, ಮೇಕ್ ಶೂರ್ that ಅದು ನಿಮ್ಮ ಲರ್ನಿಂಗ್ ಆಗಿರುತ್ತೆ. ಅದು ನಮಗ್ ಸಂಬಂಧಪಟ್ಟಿದ್ದು ಅಂತಲ್ಲ. ನೀವು ಒಂದು ವಿಷಯನ, ಈ ಕಾನ್ಸೆಪ್ಟ್ ನ ನೀವು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಸೊ ಡೆಫಿನೆಟ್ ಆಗಿ ಈ ಒಂದು Accupressure ಕ್ಲಾಸ್ ಅಲ್ಲಿ ಮೋರ್ ದೆನ್ ಹಂಡ್ರೆಡ್ ಮೆಂಬರ್ಸ್ ಗೆ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೊ ಆಗ ನಿಮ್ಗೆ ಪ್ರಾಕ್ಟಿಕಲ್ ಡೆಮಾನ್ಸ್ಟ್ರೇಷನ್ ಆಗುತ್ತೆ. ಒಬ್ಬ ವ್ಯಕ್ತಿ ಯಾವುದೇ ಒಂದು ಕಾಯಿಲೆ ಇರ್ಬೋದು, ದೈಹಿಕ ಮತ್ತು ಮಾನಸಿಕವಾಗಿ ಸಫರಿಂಗ್ ಆಗ್ತಿರ್ಬೇಕಾದ್ರೆ ನೀವು ಯಾವ ತರ ಒಂದು ಪ್ರೆಷರ್ ಪಾಯಿಂಟ್ಸ್ ಕೊಡ್ಬೋದು, ಯಾವ ತರ ಅದನ್ನ ಡಯಾಗ್ನೈಸ್ ಮಾಡ್ಬೋದು, ಎಷ್ಟು ದಿವಸದಲ್ಲಿ ಅವ್ರಿಗೊಂದು ರಿಸಲ್ಟ್ಸ್ ಕಾಣಿಸ್ತಾ ಹೋಗುತ್ತೆ. ಸೊ ಈ ತರ ಹಲವಾರು ಕ್ವಶನ್ಸ್ಗೆ ನಿಮ್ಗೆ ಆನ್ಸರ್ ಸಿಗ್ತಾ ಹೋಗುತ್ತೆ. ಆಗ್ಬೋದಾ? ಸೊ ಡೆಫಿನೆಟ್ ಆಗಿ ಈ ಒಂದು Accupressure ಅಂಡ್ seedtherapy ಆ ನಿಮ್ಮ ಒಂದು ಆರೋಗ್ಯಕರ ಜೀವನಕ್ಕೆ ತುಂಬಾ ಸಹಕಾರಿ ಆಗುತ್ತೆ ಅನ್ಕೊಂಡಿದ್ದೀನಿ. ಅದೇ ತರ ಆ ಎಸ್ಪೆಷಲಿ ಈ ಒಂದು ಕೋರ್ಸ್ ಅನ್ನು ಮಾಡಿರೋ ಉದ್ದೇಶ ಆ TEM ಕೋರ್ಸಿಗೆ ಒಂದು ಫೌಂಡೇಶನ್ ಆಗ್ಲಿ ಅಂತ. ಸೊ ಯಾರೆಲ್ಲ ಈ ಹೊಸ TEM ಬ್ಯಾಚ್ಗೆ ಜಾಯಿನ್ ಆಗ್ತಾ ಇದ್ರು ಈ ನವೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ ಬ್ಯಾಚ್ಗೆ, ಅವರೆಲ್ರಿಗೂ ಈ ಒಂದು Accupressure ಮತ್ತೆ seedtherapy ಕೋರ್ಸ್ ಫ್ರೀ ಇರುತ್ತೆ. ಸೊ ಉದ್ದೇಶ ಇಷ್ಟೇ, ನಿಮ್ಗೆ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆದಾಗ Accupressure ಅಂದ್ರೆ ಏನು, ಮೆರಿಡಿಯನ್ಸ್ ಅಂದ್ರೆ ಏನು, ಆ ಪ್ರೆಷರ್ ಕೊಟ್ಟಾಗ ನಮ್ಮ ದೇಹದಲ್ಲಿ ಯಾವ ತರ ವ್ಯತ್ಯಾಸ ಆಗುತ್ತೆ, ಅದು ಮನಸ್ಸಿನ ಮೇಲೆ ಹೇಗ್ ಪ್ರಭಾವ ಬೀರುತ್ತೆ, ಸೊ ಇದೆಲ್ಲದರ ಔಟ್ಕಮ್ ನೀವು TEM ಕಲಿಯೋದಕ್ಕೆ ಒಂದು ಸಹಕಾರಿ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ TEM ಕೋರ್ಸ್ ಜಾಯಿನ್ ಆಗಿದ್ರೋ ಅವರಿಗೆ ಆ ಈ ಒಂದು ಕೋರ್ಸ್ದು ಲಿಂಕ್ ಸಂಜೆ ಏಳುವರೆಗೆ ನಿಮ್ಮ TEM ಗ್ರೂಪಿಗೆ ಬರುತ್ತೆ. ಸೊ ಯಾರಾದ್ರೂ ಇನ್ನು TEM ಗ್ರೂಪಿಗೆ ಆಡ್ ಆಗಿಲ್ಲ ಅಂತಂದ್ರೆ Because today's class free ಇರೋದ್ರಿಂದ ನಾಳೆ ಸಂಜೆಯಿಂದ ಪೇಡ್ ಕ್ಲಾಸ್ ಇರುತ್ತೆ. ಸೊ ಡೆಫಿನೆಟ್ ಆಗಿ ನಾಳೆ ಸಂಜೆ ಒಳಗಡೆ ಎಲ್ಲಾ TEM ಕೋರ್ಸ್ಗೆ ಯಾರೆಲ್ಲ ಆಫ್ಲೈನ್ ಆನ್ಲೈನ್ ಅಲ್ಲಿ ಆಡ್ ಆಗಿದ್ರೋ, ಜಾಯಿನ್ ಆಗಿದ್ರೋ ಅವರೆಲ್ರಿಗೂ ಲಿಂಕ್ ಬರುತ್ತೆ ಅಂಡ್ ಗ್ರೂಪಿಗೆ ಆಡ್ ಮಾಡ್ತಾರೆ. ಇನ್ನ ಏನಾರು ಡೌಟ್ ಇದ್ರೆ ಅಶ್ವಿನಿ ಮತ್ತೆ ಸ್ಫೂರ್ತಿ ಮತ್ತೆ ರಮ್ಯಾ ಮೇಡಮ್ ಅವರಿಗೆ ಒಂದು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ, ನಿಮ್ ಪೇಮೆಂಟ್ ಲಿಂಕು, ನಿಮ್ಮ ಟೆಲಿಗ್ರಾಮ್ ನಂಬರ್ ಇಮಿಡಿಯೇಟ್ ಆಗಿ ಅವ್ರು ವೆರಿಫೈ ಮಾಡ್ಬಿಟ್ಟು ನಿಮ್ಗೆ ಆಡ್ ಮಾಡ್ತಾರೆ. ಆಗ್ಬೋದಾ? ತಮ್ಮೆಲ್ರಿಗೂ ಈ ಒಂದು Accupressure ಕ್ಲಾಸ್ಗೆ welcome ಮಾಡ್ತಾ ಇದ್ದೀನಿ.